ಬಿಗ್ ಬಾಸ್ಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಇವತ್ತು ಬೆಳಗ್ಗೆನೇ ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ, ಒಂದು 20 ಸೆಕೆಂಡಿನ ಪ್ರೋಮೋ ಅದು. ಸೊ ಅದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಹೋದರೆ ಮತ್ತೆ Big Boss ಆರಂಭ ಆಗ್ತಾ ಇದೆ ಎಂಬುವ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇದ್ದಾವೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಒಂದು 10 ದಿನಗಳ ಕಾಲಾವಕಾಶವನ್ನು ಈ ಒಂದು ಟೀಮ್ಗೆ ಅಥವಾ ಈ ಒಂದು ಸ್ಟುಡಿಯೋಗೆ ಮಾಡಿಕೊಟ್ಟಿದೆ. ಅಂದರೆ 10 ದಿನದಲ್ಲಿ ಈ ಒಂದು ಕೆಲಸ ಸಂಪೂರ್ಣವಾಗಿ ಆಗಬೇಕು, ಇಲ್ಲ ಅಂತಂದರೆ ಮತ್ತೆ ನೀವು ಆ ಸಂಕಷ್ಟವನ್ನು ಎದುರಿಸಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ಹೇಳಲಾಗಿರ್ತಕ್ಕಂಥದ್ದು. ಅದಕ್ಕೆ ಇವರು ಕೂಡ ಒಪ್ಪಿಗೆಯನ್ನು, ಸ್ಟುಡಿಯೋದವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈಗಿನ ಪ್ರೊಸೆಸ್ ಏನಿರುತ್ತೋ, ಈಗ ಒಂದು ಏನು ಸ್ಟುಡಿಯೋನ ಲಾಕ್ ಮಾಡಿದ್ರು, ಆ ಒಂದು ಲಾಕ್ ಓಪನ್ ಆಗಿ ಇವತ್ತು ಆ ಒಂದು ಎಲ್ಲ ಸ್ಪರ್ಧಿಗಳು ಮತ್ತೆ Big Boss ಮನೆಗೆ ಹೋಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಸೊ ಈಗ ಬಿಗ್ ಬಾಸ್ನವರು ಕೂಡ ಪ್ರೋಮೋ ನಮ್ಮ ಬಿಟ್ಟಿರ್ತಕ್ಕಂಥದ್ದು ಎಂದಿನಂತೆ ಮತ್ತೆ ಅದೇ ರೀತಿಯಲ್ಲಿ ಅನ್ನೋ ರೀತಿಯಾಗಿ ಒಂದು ಪ್ರೋಮೋ ಕೂಡ ಕೊಟ್ಟಿದ್ದಾರೆ. ಪೂರ್ತಿಯಾಗಿ ಮನೆ ಎಂಟಿ ಆಗಿದೆ, ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಸೊ ಸಂಪೂರ್ಣವಾಗಿ ಈ ಬಿಗ್ ಬಾಸ್ನ ಸ್ಪರ್ಧಿಗಳು ಹೊರಗಡೆ ಇರೋದ್ರಿಂದ ಒಂದು Big Boss ಮನೆಯನ್ನು ನೋಡೋದಕ್ಕೆ ಆಗದಿರುವಂಥ ಪರಿಸ್ಥಿತಿ ಇದೆ. ಅಂದರೆ ಪೂರ್ತಿಯಾಗಿ ಖಾಲಿ ಖಾಲಿ ಕಾಣಿಸ್ತಾ ಇದೆ. ಇನ್ನೇನು Big Boss ಮತ್ತೆ ಪ್ರಾರಂಭ ಆಗುತ್ತೆ. ನಾನು ಆರಂಭದಲ್ಲೂ ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಇದೆಂಥ ದೊಡ್ಡ ಮ್ಯಾಟ್ರ್ ಏನಲ್ಲ ಆ ಸ್ಟುಡಿಯೋದವರಿಗೆ, ಮುಂಚೆನೇ ಮಾಡಬೇಕಿತ್ತು. ಒಂದು ನೆಗ್ಲಿಜೆನ್ಸಿ ಮಾಡಿ ಆ ಒಂದು ಸಮಸ್ಯೆಯನ್ನು ಎದುರಿಸುವಂಥ ಸಂಕಷ್ಟಕ್ಕೆ ಬಂದರು ಅಷ್ಟೇ. ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ರೀತಿಯಾದಂಥ ಸಮಸ್ಯೆ ಅವರಿಗೆ ಏನೂ ಅಲ್ಲ. ಇದು ಮನೆ Big Boss ಮನೆಯಿಂದ ಸ್ಪರ್ಧಿಗಳನ್ನ ಹೊರಗಡೆ ಕರ್ಕೊಂಡು ಹೋಗಿರೋದು, ಮತ್ತೆ ಒಳಗಡೆ ಹಾಕೋದು, ಅದೇನು ದೊಡ್ಡ ವಿಚಾರವೂ ಅಲ್ಲ ಅವರಿಗೆ, ದೊಡ್ಡ ಸಮಸ್ಯೆಯೂ ಕೂಡ ಅಲ್ಲ. ಯಾಕಂತಂದರೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಒಂದು ಸ್ಟುಡಿಯೋನ ಮಾಡಿರ್ತಾರೆ, ಆದರೆ ಇನ್ನು ಲಕ್ಷಾಂತರ ರೂಪಾಯಿಯಲ್ಲಿ ಮುಗ್ದೋಗುವಂಥ ಸಮಸ್ಯೆ ಇದು. ಆ ಸಮಸ್ಯೆಗೆ ಎದುರುವಂಥ ಸಾಧ್ಯತೆ ಇರೋದಿಲ್ಲ. ಮುಂಚೆನೇ ಇದನ್ನು ಅವರು ತುಂಬ ರೆಸ್ಪೆಕ್ಟಾಗಿ ತಗೋಬೇಕಾಗಿತ್ತು, ಆದರೆ ತಗೊಳ್ಳೋದಕ್ಕೆ ಸಾಧ್ಯವಾಗಿರಲಿಲ್ಲ. ಬದಲಿಗೆ ಒಂದು ಬಿಸಿಯನ್ನು ಮುಟ್ಟಿಸಿದ್ರು ಸರ್ಕಾರದವರು ಅಥವಾ ಅಧಿಕಾರಿಗಳು ಅಂತ ಹೇಳಿದ್ರು ಕೂಡ ಯಾವುದೇ ರೀತಿ ತಪ್ಪಿಲ್ಲ. ಒಟ್ಟು ಮತ್ತೆ Big Boss ಈಗ ರೀಓಪನ್ ಆಗ್ತಾ ಇದೆ. ಸೊ ಯಾರೆಲ್ಲ ಕುತೂಹಲದಿಂದ ಕಾಯ್ತಾ ಇದ್ದೀರಿ ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಈ ಒಂದು ಮಾಹಿತಿ ತಲುಪಲಿ. ಮತ್ತೆ Big Boss ಆರಂಭ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಇದ್ದಾವೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.